ಮೋದಿ ಪ್ರಧಾನಿ ಎಷ್ಟು ಸತ್ಯನೋ ರಾಮುಲು ಗೆಲ್ಲೋದು ಅಷ್ಟೇ ಸತ್ಯ ಎಂದು Ballari ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಬಿ ಶ್ರೀರಾಮುಲು ವಿಶ್ವಾಸದಿಂದ ನುಡಿದರು. Ballari ನಗರದ ಹಳೆ ಬಿಜೆಪಿ ಕಚೇರಿಯಿಂದ ಸಹಸ್ರಾರು ಕಾರ್ಯಕರ್ತರೊಂದಿಗೆ ಮೆರವಣಿಗೆ ಮೂಲಕ ಜಿಲ್ಲಾಧಿಕಾರಿ ಕಚೇರಿಗೆ ಆಗಮಿಸಿದ ಶ್ರೀರಾಮುಲು ಅವರು ಗಾಲಿ ಲಕ್ಷ್ಮೀ ಅರುಣ, ಅನಿಲ್ ನಾಯ್ಡು, ಡಾಕ್ಟರ್ ಮಹಿಪಾಲ್ ಸೇರಿದಂತೆ ಇನ್ನಿತರೆ ಮುಖಂಡರೊಂದಿಗೆ ನಾಮಪತ್ರ ಸಲ್ಲಿಕೆ ಮಾಡಿದರು. ಆನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಶ್ರೀರಾಮುಲು ಅವರು, ದೇಶದ ಪ್ರಧಾನಿ ಮೋದಿ 400 ಸ್ಥಾನ ಗೆಲ್ಲಲು ಪಣ ತೊಟ್ಟಿದ್ದು, ಅಖಂಡ Ballari ಜಿಲ್ಲೆಯ ಲೋಕಸಭಾ ಅಭ್ಯರ್ಥಿ ಸೇರಿದಂತೆ 400 ಸೀಟ್ ಎಲ್ಲರೂ ಒಗ್ಗೂಡಿ ಕೆಲಸ ಮಾಡಿ Ballari ಕೋಟೆ ಮೇಲೆ ಬಾವುಟ ಹಾರಿಸುತ್ತೇವೆ ಎಂದರು.
ನಮ್ಮ ಬಿಜೆಪಿ ಪಾರ್ಟಿ ಪರವಾಗಿ, ಪಕ್ಷದ ಅಭ್ಯರ್ಥಿ ಪರವಾಗಿ ನರೇಂದ್ರ ಮೋದಿಜಿಯವರು ಪುನಃ ಪ್ರಧಾನಮಂತ್ರಿ ಆಗಬೇಕು. Ballari ಅವಳಿ ಜಿಲ್ಲೆಯಿಂದ ನಿಮ್ಮ ಮನೆ ಮಗ, ನಿಮ್ಮ ತಮ್ಮ ಶ್ರೀರಾಮುಲು ಲೋಕಸಭಾ ಸದಸ್ಯರಾಗಿ ಆಯ್ಕೆ ಆಗ್ಬೇಕು. ನಿಮ್ಮೆಲ್ಲರ ಮಗ ತಾಯಿ, ನಿಮ್ಮ ಅಣ್ಣ, ನಿಮ್ಮ ತಮ್ಮ ತಾಯಿ, ನಿಮ್ಮ ಒಡ ಹುಟ್ಟಿದವನು ನಾನು. ಇವೆಲ್ಲ ಕೂಡ ಗೆಲ್ಲಿಸೋದ್ ಮೂಲಕ ತಾವೆಲ್ಲರಿಗೂ ಆಶೀರ್ವಾದ ಮಾಡ್ಬೇಕು. ಅಣ್ಣಂದರೆ ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಬಂದಿದ್ದೀರಿ. ತಾಯಂದ್ರೆ ಎಲ್ಲರಿಗೂ ಆಶೀರ್ವಾದ ಮಾಡ್ಬೇಕು. ಭಾರತೀಯ ಜನತಾ ಪಾರ್ಟಿ ನರೇಂದ್ರ ಮೋದಿಜಿಯವರು ನಿಮ್ಮ ಮನೆ ಮಗ ಶ್ರೀರಾಮುಲು ನಿಮ್ಮ ತಮ್ಮಗೆ ಆಶೀರ್ವಾದ ಮಾಡೋ ಮೂಲಕ ಲೋಕಸಭೆಗೆ ಕಳಿಸ್ಕೊಡ್ಬೇಕು ತಾಯಿ. ಈ ಕಮಲವನ್ನು ಅರಳಿಸಬೇಕು ಅಂತೇಳಿ ಸಂಕಲ್ಪವನ್ನು ಮಾಡಿದಂತ ಸನ್ಮಾನ್ಯ ಯಡಿಯೂರಪ್ಪನವರ ಪುತ್ರರಾದಂತ ವಿಜೇಂದ್ರ ಅವರು.
बोलो भारत माता के जय, जय ಶ್ರೀರಾಮ್.
ಆತ್ಮೀಯ ಕ್ಷೇತ್ರದಿಂದ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಗಳಾಗಿ ನಮ್ಮ ಹೆಮ್ಮೆಯ ಶ್ರೀರಾಮುಲು ಅಣ್ಣವರು ಇವತ್ತು ತನ್ನ ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದಾರೆ. ಜೆಡಿಎಸ್ ಪಕ್ಷದ ಹಿರಿಯ ಮುಖಂಡರು, ರಾಷ್ಟ್ರೀಯ ಅಧ್ಯಕ್ಷ ಇರ್ತಕ್ಕಂಥ ಮಾಜಿ ಪ್ರಧಾನಮಂತ್ರಿ ದೇವೇಗೌಡ ಅವರು ಕೂಡ ಅವರು ತಮ್ಮ ಆಶೀರ್ವಾದವನ್ನ ಕಳಿಸ್ಕೊಟ್ಟಿದ್ದಾರೆ. ಇವತ್ತು ನಾನು ತಮ್ಮೆಲ್ಲರೂ ಕೂಡ ವಿನಂತಿನ, ಇಲ್ಲಿ ಬಂದಿರತಕ್ಕಂಥ ಪ್ರತಿಯೊಬ್ಬ ನಮ್ಮ ಪಕ್ಷದ ಕಾರ್ಯಕರ್ತರು, ಮುಖಂಡರು, ನಾನು ಕೈ ಜೋಡಿಸಿ ನಿಮ್ಮೆಲ್ಲರಲ್ಲೂ ಕೂಡ ಪ್ರಾರ್ಥನೆ ಮಾಡ್ತಕ್ಕಂಥದ್ದು. ಈ ಸನ್ಮಾನ್ಯ BS ಯಡಿಯೂರಪ್ಪನವರು ಕೂಡ ಒಂದು ಮನವಿಯನ್ನು ಮಾಡಿದ್ದಾರೆ. ನಮ್ಮ ಮತದಾನ ಆಗ್ತಕ್ಕಂಥದ್ದು ಮುಂದಿನ ತಿಂಗಳು 7ನೇ ತಾರೀಕು ಮಾಡಬೇಕಾಗಿದೆ. ಶ್ರೀರಾಮುಲು ಅವರನ್ನ 2 ಲಕ್ಷಕ್ಕೂ ಹೆಚ್ಚು ಅಂತರದಿಂದ ನಾವು ಅವರನ್ನ ಗೆಲ್ಲಿಸಬೇಕಾಗಿದೆ. ನಮ್ಮ ಜೆಡಿಎಸ್ ಪಕ್ಷದ ಶಾಸಕರಾಗಿರ್ತಕ್ಕಂಥ ನೇಮರಾಜ್ ನಾಯಕ್ ಅವರು ಕೂಡ ತಮ್ಮ ಜೊತೆಯಲ್ಲಿ ಬಂದಿದ್ದಾರೆ. ಇವತ್ತು ಬಿಜೆಪಿ ನಿರ್ಮಾಣ ಮಾಡಬೇಕು, ಅಷ್ಟು ದೊಡ್ಡ ಅಂತರದಲ್ಲಿ ಶ್ರೀರಾಮುಲು ಅವ್ರನ್ನ ಗೆಲ್ಲಿಸಬೇಕು ಅಂತ ಹೇಳ್ತಾ ಅವರು ನಮ್ಮ ಜೊತೆಲಿದ್ದಾರೆ. 2 ಲಕ್ಷಕ್ಕೂ ಹೆಚ್ಚು ಅಂತರದಿಂದ ಅವ್ರನ್ನ ಗೆಲ್ಲಿಸಬೇಕು. ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಇವತ್ತು ದಲಿತರಿಗೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳಿಗೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ, ಬಜೆಟ್ ಅಲ್ಲಿ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನು ಕೂಡ ಇವತ್ತು ಬೇರೆ ಕಡೆಗೆ ವರ್ಗಾವಣೆ ಮಾಡಿದ್ದಾರೆ. ರಾಜ್ಯದಲ್ಲಿ ಇರ್ತಕ್ಕಂಥದ್ದು ಬಡವರ ವಿರೋಧಿ ಸರ್ಕಾರ, ದಲಿತರ ವಿರೋಧಿ ಸರ್ಕಾರ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಒಂದು ವಿರೋಧಿ ಸರ್ಕಾರ. ಶ್ರೀರಾಮುಲರ ಗುರುತು ಕಮಲದ ಹೂವು, ಶ್ರೀರಾಮುಲರ ಗುರುತು ಕಮಲದ ಹೂವು. ನಾವು ಪ್ರತಿಯೊಬ್ಬರು ಕೂಡ ನರೇಂದ್ರ ಮೋದಿಜಿ ನಾವೇ ಶ್ರೀರಾಮುಲು, ನಾವೇ ಯಡಿಯೂರಪ್ಪನವರು ಅಂತ ತಿಳ್ಕೊಂಡು ಶ್ರೀರಾಮುಲು ಅವ್ರನ್ನ ಒಂದು ದಾಖಲೆ ಅಂತರದಲ್ಲಿ ತಾವೆಲ್ಲರೂ ಕೂಡ ಗೆಲ್ಲಿಸಬೇಕು ಅಂತೇಳಿ ಮತ್ತೊಮ್ಮೆ ನಮ್ಮೆಲ್ಲರೂ ಕೂಡ ಕೈ ಜೋಡಿಸಿ ಪ್ರಾರ್ಥನೆ ಮಾಡೋಣ ಮಾತ್ರ ಮುಗಿಸ್ತೇನೆ. ಬಲೋ ಭಾರತ್ ಮಾತಾ ಕಿ ಜೈ ಶ್ರೀರಾಮ್, ಜೈ ಶ್ರೀರಾಮ್. ನಮಸ್ಕಾರ.
సింహం గర్జించిందంటే ఎక్కడి వరకు వినపడాలా? ಗೊತ್ತಾಯ್ತಲ್ಲ? ಬಂದಿರೋ ಹುಲಿ ಎಲ್ಲಿ ಹುಲಿ? Ballari ಯ ಹುಲಿ. ಇವತ್ತು ನಾವು ಆ ಹುಲಿಯನ್ನ ಗೆಲ್ಸ್ಕೋಬೇಕು. ಈ ದೇಶದ ಪ್ರಧಾನಿ ಮಂತ್ರಿ ನರೇಂದ್ರ ಮೋದಿ ಮತ್ತೊಮ್ಮೆ ಈ ದೇಶವನ್ನ ರಕ್ಷಣೆ ಮಾಡಬೇಕಂದ್ರೆ ಏಕೈಕ ವ್ಯಕ್ತಿ ಅದು ಪ್ರಧಾನಿ ನರೇಂದ್ರ ಮೋದಿ ಮಾತ್ರಕ್ಕೆ ಸಾಧ್ಯ. ನಾವು ಸ್ವಲ್ಪ ಕಲ್ಪನೆಯಲ್ಲಿ ಹೋಗೋಣ. ಈಗ ಯುವರಾಜರು ಅಕಸ್ಮಾತ್ ನಮ್ಮ ದೇಶನ ರಕ್ಷಣೆ ಮಾಡಕ್ ಆಗುತ್ತಾ?
ಸ್ವಲ್ಪ ಆಲೋಚನೆ ಮಾಡ್ರಿ. ಅಂತ ಈ ಒಂದು ಚುನಾವಣೆ ಇದು ಯಾವುದೇ ಒಂದು ಸ್ಥಳೀಯ ಚುನಾವಣೆ ಅಲ್ಲ, ಇದು ಗ್ಯಾರಂಟಿಗಳು ಚುನಾವಣೆ ಅಲ್ಲ, ಇದು ಅಕ್ಕಿ ಗ್ಯಾರಂಟಿ ಚುನಾವಣೆ ಅಲ್ಲ, ದೇಶವನ್ನ ಉಳಿಸುವಂತ ಚುನಾವಣೆ ಇದು. ಬರ್ತಾರೆ ಆ ಗ್ಯಾರಂಟಿ, ಈ ಗ್ಯಾರಂಟಿ, ಆ ಗ್ಯಾರಂಟಿಗೆ ವಾರಂಟಿನೇ ಇಲ್ಲ. ಅಂತ ಗ್ಯಾರಂಟಿ ತಗೊಂಡು ನಾವು ಏನ್ರಿ ಮಾಡೋಣ ಸ್ವಾಮಿ? ನಮಗೆ ಗ್ಯಾರಂಟಿ ಜೊತೆಗೆ ವಾರಂಟಿ, ವಾರಂಟಿ ಜೊತೆಗೆ ನಾಯಕತ್ವ ಇರುವಂತ ನಾಯಕ ನರೇಂದ್ರ ಮೋದಿ. ಹೌದಾ ಇಲ್ಲ? ಸಣ್ಣ ಹುಡುಗರಿಗೆ ಹೇಳಿದ್ರೇನು ನಮ್ಮ ದೇಶಕ್ಕೆ ರಕ್ಷಣೆ ಕೊಡುವಂತ ನಾಯಕ ಯಾರಾದ್ರೂ ದೇಶದಲ್ಲಿ ಇದಾರಂದ್ರೆ ಯಾರಪ್ಪ? ಮೋದಿ.
ಕ್ಯಾಪ್ಚರ್ ಮಾಡಿ.
ಸೊ ನೀವು ಹೋಗ್ರಿ.
ಸರ್ ನಮಸ್ತೆ ಸರ್.
ನಾಮನಿರ್ದೇಶನವಾಗಿರುವಂತಹ ಕಾನೂನುಬದ್ಧವಾದಂತಹ ಸ್ಥಾಪಿತವಾದ ಭಾರತ ಸಂವಿಧಾನವನ್ನು ನೈಜ ನಂಬಿಕೆ ಮತ್ತು ನಿಷ್ಠೆಯಿಂದ ಭಾರತ ಸಾರ್ವಭೌಮ ಸಮಗ್ರತೆಯನ್ನು ಎತ್ತಿ ಹಿಡಿಯುತ್ತೇನೆ ದೇವರ ಮೇಲೆ ಹೆಸರಿಟ್ಟು ಪ್ರಮಾಣ ಮಾಡುತ್ತೇನೆ.
ಎಲ್ಲರೂ ಬರ್ತೀವಪ್ಪ? ಬರ್ತೀವ ಫೋಟೋ?
Sir.